Very good evening. 9ನೇ ತರಗತಿಯ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ, ತೃತೀಯ ಭಾಷೆ ಹಿಂದಿಯ ಏನಪ್ಪ ಅಂದರೆ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಇದೇನಪ್ಪ ಅಂದರೆ ಲಾಸ್ಟ್ ದೋಹೆ ಅಂತ ಹೇಳ್ಬೋದು, ರಹೀಮ್ ಕೆ ದೋಹೆ, ಹೌದಾ? ಹಾಗಾದರೆ ಈ ದೋಹೆಯ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ನಿಮ್ಮ ಫೇರ್ ಬರಲಿಕ್ಕೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಆಡಿಯೋ ನೋಟ್ಸ್ಗಳನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ಮೊದಲೇ ಹೇಳಿದ್ದೀನಿ. ನಿಮ್ಗೆ ರಿವಿಷನ್ ಮಾಡೋಗೋಸ್ಕರ, ಆಮೇಲೆ FA 1, SA 1, ಹೌದಾ, ಈ ಎಕ್ಸಾಮ್ಸ್ಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಆಡಿಯೋ ಕ್ಲಿಪ್ಸ್ಗಳನ್ನು ಮಾಡ್ತಾಯಿದ್ದೀನಿ. ಹಾಗಾದರೆ ಫಸ್ಟ್ ಮೇನ್ ಏಕ ವಾಕ್ಯ ಉತ್ತರಲಿಕ್ಕೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಸುಜಾನ್ ಲೋಗ್ ಸಂಪತ್ತಿ, ಸುಜಾನ್ ಲೋಗ್ ಸಂಪತ್ತಿ ಕ್ಯೂ ಸಂಗ್ರಹ ಕರ್ತೆ ಹೈ? ಹೌದಾ? ಹಂಗಾರೆ ಸುಜಾನ್ ಲೋಗ್ ಸಂಪತ್ತಿ ದೂಸರೋ ಕೆ ಕಲ್ಯಾಣ ಕೆ ಲಿಯೆ ಸಂಗ್ರಹ ಕರ್ತೆ ಹೈ, ಹೌದಾ? ಏನು ಅತಿ ಬುದ್ಧಿವಂತ ಜನರು ಏನಪ್ಪ ಅಂದರೆ ಆಸ್ತಿಯನ್ನು, ಸಂಪತ್ತಿ ಆಸ್ತಿಯನ್ನು ಯಾಕೆ ಸಂಗ್ರಹಿಸ್ತಾರೆ? ಹೌದಾ? ಬುದ್ಧಿವಂತ ಜನರು ಆಸ್ತಿಯನ್ನು ಬೇರೆಯವರ ಕಲ್ಯಾಣಕ್ಕಾಗಿ ಏನಪ್ಪ ಅಂದರೆ ಸಂಗ್ರಹಿಸ್ತಾರೆ. ಚಂದನ್ ಕೆ ಪೇಡ್ ಸೆ ಕೌನ್ ಲಿಪ್ಟೆ ರಹತಾ ಹೈ? ಹೌದಾ? ಚಂದನದ ಮರಕ್ಕೆ ಯಾರು ಏನಪ್ಪ ಅಂದ್ರೆ ಅಂಟಿಕೊಂಡಿರ್ತಾರೆ? ಲಿಪ್ಟೆ ಅಂದರೆ ಅಂಟಿಕೊಂಡಿರೋದು. ಚಂದನ್ ಕೆ ಪೇಡ್ ಸೆ ಭುಜಂಗ್ ಲಿಪ್ಟೆ ರಹತಾ ಹೈ, ಹೌದಾ? ಚಂದನ್ ಕೆ ಪೇಡ್ ಸೆ ಭುಜಂಗ್, ಭುಜಂಗ್ ಸುವಾಸನೆ, ಹೌದಾ, ಲಿಪ್ಟೆ ರಹತಾ high. Third one, Rahim ಕಿಸ್ಕಾ ತಿರಸ್ಕಾರ ನ ಕರ್ನೆ ಕೆ ಲಿಯೆ ಕಹತೆ ಹೈ? ರಹೀಮ್ ಅವರು ಯಾರ ತಿರಸ್ಕಾರವನ್ನು ಮಾಡಬಾರ್ದು ಅಂತ ಹೇಳ್ತಾರೆ? ರಹೀಮ್ ಛೋಟೆ और ಸಾಧಾರಣ ಲೋಗೋ ಕೋ ತಿರಸ್ಕಾರ ನ ಕರ್ನೆ ಕೆ ಲಿಯೆ ಕಹತೆ ಹೈ. ರಹೀಮ್ ಅವರು ಚಿಕ್ಕವರು ಮತ್ತು ಏನಪ್ಪ ಅಂದರೆ ಅತ್ಯಂತ ಬಡ ವ್ಯಕ್ತಿಗಳು, ಸಾಧಾರಣ ವ್ಯಕ್ತಿಗಳ ತಿರಸ್ಕಾರವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಕ್ವಶನ್ ನಂಬರ್ 4, ಕೌನ್ ಅಪ್ನಿ ಪ್ರಶಂಸಾ ನಹಿ ಕರ್ತೆ? ಯಾರು ತಮ್ಮ ಏನಪ್ಪ ಪ್ರಶಂಸೆಯನ್ನು ಮಾಡ್ಕೊಳ್ಳೋದಿಲ್ಲ? ಬಡೆ ಲೋಗ್ ಅಪ್ನಿ ಪ್ರಶಂಸಾ ನಹಿ ಕರ್ತೆ ಹೈ. ದೊಡ್ಡ ವ್ಯಕ್ತಿಗಳು ತಮ್ಮ ಹೊಗಳಿಕೆಯನ್ನು ಸಹಿಸೋದಿಲ್ಲ ಅಥವಾ ಏನು ದೊಡ್ಡ ವ್ಯಕ್ತಿಗಳು ತಮ್ಮ ಪ್ರಶಂಸೆಯನ್ನು ಮಾಡಿಕೊಳ್ಳೋದಿಲ್ಲ. ಕ್ವಶನ್ ಮೇನ್ ನಂಬರ್ 2, ದೋ ಯಾ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಅದರಲ್ಲಿ ಮೊದಲನೇ ಪ್ರಶ್ನೆ, ರಹೀಮ್ ನೆ ಸಜ್ಜನೋ ಕೆ ಬಾರೆ ಮೇ ಕ್ಯಾ ಕಹಾ ಹೈ, ಸೋದಾಹರಣ ಸಮಜಾಯಿಯೇ. ರಹೀಮ್ ಅವರು ಸಜ್ಜನರ ಬಗ್ಗೆ ಏನು ಹೇಳಿದ್ದಾರೆ, ವಿವರವಾಗಿ ತಿಳಿಸಿ ಅಂತ ತಿಳಿದ್ದಾರೆ. ರಹೀಮ್ ನೆ ಸಜ್ಜನ್ ಕೆ ಬಾರೆ ಮೇ ಕಹಾ ಹೈ ಕಿ ಜೈಸೆ ಪೇಡ್ ಅಪ್ನೆ ಫಲ್ ಖುದ್ ನಹಿ ಖಾತೆ. ಹೌದಾ? ರಹೀಮ್ ಅವರು ಸಜ್ಜನರ ಬಗ್ಗೆ ಈ ರೀತಿಯಾಗಿ ಹೇಳ್ತಾರಪ್ಪ ಅಂದರೆ, ಒಂದು ಮರ ತಾನು ಉತ್ಪಾದಿಸಿದಂಥ ಹಣ್ಣನ್ನು ತಾನು ತಿನ್ನೋದಿಲ್ಲ. और सरोवर अपना पानी खुद नहीं पीता. ಸರೋವರ ತನ್ನ ನೀರನ್ನು ತಾನು ಕುಡಿಯೋದಿಲ್ಲ. वैसे ही सज्जन दूसरों के कल्याण के लिए संपत्ति का संग्रह करते. ಅದೇ ರೀತಿಯಾಗಿ ಒಳ್ಳೆಯ ವ್ಯಕ್ತಿಗಳು ಏನಪ್ಪ ಅಂದರೆ ಸಂಪತ್ತಿ, ಆಸ್ತಿಯನ್ನು ಬೇರೆಯವರ ಕಲ್ಯಾಣಕ್ಕಾಗಿ ವಿನಿಯೋಗಿಸ್ತಾರೆ ಅಥವಾ ಏನು ಸಂಗ್ರಹಿಸ್ತಾರೆ. ಎರಡನೇ ಪ್ರಶ್ನೆ, रहीम ने भुजंग के उदाहरण से क्या बताया है? रहीम ने भुजंग के उदाहरण से बताया है कि जो व्यक्ति अच्छे स्वभाव का होता है, बुरी संगत उसका कुछ नहीं बिगाड़ सकता। जैसे चंदन के पेड़ से सांप लिपटे रहने पर भी चंदन में उसका विष व्याप्त नहीं होता. ನೋಡ್ರಿ, ರಹೀಮ್ ಅವರು ಏನಪ್ಪ ಅಂದ್ರೆ ಭುಜಂಗ, ಒಳ್ಳೆಯ ಸುವಾಸನೆಯನ್ನು ಹೊಂದಿದಂತಹ ಉದಾಹರಣೆಯನ್ನು ಯಾಕೆ ಕೊಡ್ತಾರಪ್ಪ ಅಂದರೆ, ಏನಪ್ಪ ಅಂದರೆ ಒಬ್ಬ ಒಳ್ಳೆಯ ವ್ಯಕ್ತಿ, ಹೌದಾ, ಅವನಲ್ಲಿರುವಂಥ ಒಳ್ಳೆಯತನ ಏನಪ್ಪ ಅಂದರೆ ಕೆಟ್ಟ ವ್ಯಕ್ತಿಯ ಗುಣಗಳಿಂದ ಹಾಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ರೀತಿಯಾಗಿ ಚಂದನದ ಕಟ್ಟಿಗೆಯಲ್ಲಿ, ಹೌದಾ, ಆ ಚಂದನದ ಕಟ್ಟಿಗೆಗೆ ಹಾವು ಸುತ್ತಕೊಂಡು ವಿಷವನ್ನು ಏನು ಕಕ್ಕಿದ್ರೂ ಚಂದನ ವಿಷವಾಗುವುದಿಲ್ಲ, ಚಂದನದಲ್ಲಿ ವಿಷ ಹರಡಿಕೊಳ್ಳೋದಿಲ್ಲ. ಆ ರೀತಿಯಾಗಿ ಒಳ್ಳೆಯ ವ್ಯಕ್ತಿಗಳು ತಮ್ಮ ಒಳ್ಳೆಯ ಗುಣವನ್ನು ಬಿಟ್ಟು ಕೆಟ್ಟ ಗುಣಗಳನ್ನು ಪಡ್ಕೊಳ್ಳೋದಿಲ್ಲ ಅಂತ. ಇನ್ನು ಕ್ವಶನ್ ನಂಬರ್ 3, छोटे लोगों के महत्व को रहीम ने कैसे व्यक्त किया है? ಇನ್ನು ಚಿಕ್ಕ ವ್ಯಕ್ತಿಗಳ ಅಥವಾ ಸಾಧಾರಣ ವ್ಯಕ್ತಿಗಳ ಮಹತ್ವವನ್ನು ರಹೀಮ್ ಅವರು ಯಾವ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ? छोटे लोगों के महत्व को रहीम ने व्यक्त किया है कि रईस और बड़े लोगों को देखकर छोटे और साधारण लोग को छोड़ मत दीजिए, तिरस्कार मत कीजिए, क्योंकि जहाँ सुई काम आती है वहाँ तलवार का क्या कर सकती है. ನೋಡ್ರಿ, ಏನು ಚಿಕ್ಕ ಜನರ ಮಹತ್ವವನ್ನು ವ್ಯಕ್ತಪಡಿಸ್ತಾ ರಹೀಮ್ ಅವರು ದೊಡ್ಡ ಮತ್ತು ಏನಪ್ಪ ಅಂದರೆ ಶ್ರೀಮಂತ ವ್ಯಕ್ತಿಗಳ ಜೊತೆಗೆ ಚಿಕ್ಕ ಚಿಕ್ಕ ವ್ಯಕ್ತಿಗಳ, ಸಾಧಾರಣ ವ್ಯಕ್ತಿಗಳ ಏನಪ್ಪ ಅಂದರೆ ಗೆಳೆತನವನ್ನು ಬಿಟ್ಟು ಬಿಡಬಾರ್ದು, ಅವರನ್ನು ತಿರಸ್ಕಾರ ಮಾಡಬಾರ್ದು. ಯಾಕಂದರೆ ಕೆಲವು ಸಲ ಸೂಜಿ ಅದರದೇ ಆದ ಮಹತ್ವವನ್ನು ಹೊಂದಿರ್ತದೆ. ಸೂಜಿಯ ಜಾಗದಲ್ಲಿ ನೀವು ತಲವಾರನ್ನು ಬಳಸಿದ್ರೆ ಏನು ಉಪಯೋಗ? ಶ್ರೀಮಂತರಿದ್ದಾರೆ ಅಂತ ಪ್ರತಿ ಕೆಲಸದ ಶ್ರೀಮಂತರನ್ನು ಬಳಸೋಕ್ಕಾಗೋದಿಲ್ಲ. ಕೆಲವು ಸಲ ಏನಪ್ಪ ಅಂದರೆ ಚಿಕ್ಕ ವ್ಯಕ್ತಿಗಳು ಅಥವಾ ಸಾಧಾರಣ ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸ್ತಾರೆ ಅಂತ ರಹೀಮ್ ಅವ್ರು ಹೇಳಿದ್ದಾರೆ ದೋಹೆಯ ಮೂಲಕ. ಅದಕ್ಕೆ ನಂಗೆ ದೋಹೆಗಳು ತುಂಬ ಇಷ್ಟ ಆಗ್ತವೆ.
ಕ್ವಶನ್ ನಂಬರ್ 4, हीरे के बड़प्पन को रहीम ने कैसे बताया है? ಹೌದಾ? ಹೀರೆ ಏನಪ್ಪ ಅಂದರೆ ವಜ್ರ ವೈಡೂರ್ಯದ ಮಹತ್ವವನ್ನು ರಹೀಮ್ ಅವರು ಯಾವ ರೀತಿಯಾಗಿ ವಿವರಿಸಿದ್ದಾರೆ? बड़े लोग न ज़्यादा बोलते हैं न ही अपनी प्रशंसा करते. ಯಾರು ದೊಡ್ಡ ವ್ಯಕ್ತಿಗಳಿದ್ದಾರೆ ಯಾವುದು ಹೃದಯದಿಂದ, ಅಂತಹ ವ್ಯಕ್ತಿಗಳು ಹೆಚ್ಚು ಮಾತಾಡೋದು ಇಲ್ಲ, ಆಮೇಲೆ ಪ್ರಶಂಸೆಯನ್ನು ಮಾಡಿಸ್ಕೊಳ್ಳೋದಿಲ್ಲ. रहीम कहते हैं कि हीरा कब कब कहता है कि उसका मूल्य लाख मुद्राएं है? ಹೌದಾ? ಯಾವತ್ತಾದರೂ ವಜ್ರ ವೈಡೂರ್ಯ ರತ್ನಗಳು ನನ್ನ ಏನಪ್ಪ ಅಂದರೆ ಬೆಲೆ ತುಂಬ ಹೆಚ್ಚಿದೆ ಅಂತ ಯಾವುದಾದ್ರೂ ಹೇಳ್ಕೊಳ್ತಾವ? ಲಕ್ಷಗಟ್ಟಲೆ ನನ್ನ ಬೆಲೆ ಇದೆ ಅಂತ ಯಾವಾದರೂ ಹೇಳ್ಕೊಳ್ತಾವ? ಇಲ್ಲ, ಯಾವತ್ತೂ ಹೇಳ್ಕೊಳ್ಳೋದಿಲ್ಲ. ಇನ್ನು ಕ್ವಶನ್ ಮೇನ್ ನಂಬರ್ 3, जोड़ कर लिखिए ಅಂತ ಕೇಳಿದಾರ. तरुवर फल नहीं खाता है, तरुवर फल नहीं खाता है. ಹೌದಾ? ಹೊಂದಿಸಿ ಬರೆಯಿರಿ ಅಂತ ಹೇಳಿದಾರ. ಹಾಗಾದ್ರೆ ಏನಪ್ಪ ಅಂದ್ರೆ first one last one match ಆಗ್ತದೆ. चंदन पेड़ लिपटे रहत भुजंग, लिपटे रहत भुजंग. ನೆಕ್ಸ್ಟ್, देख बड़ेन की, देख बड़ेन की लघु न दीजिए डारी, देख बड़ेन की लघु न दीजिए डारी. हीरा लाख टका मम मोल, हीरा लाख टका मम मोल. ಇನ್ನು ಕ್ವಶನ್ ಮೇನ್ ನಂಬರ್ 4, अनुरूप शब्द लिखिए ಅಂತ ಕೇಳಿದಾರೆ. ತರು ಅಂದರೆ ಪೇಡು, ತಲ್ವಾರ್ ಅಂದರೆ ಖಡ್ಗ, ದೂದ್ ಅಂದರೆ ಕ್ಷೀರ್, ಭುಜಂಗ್ ಅಂದರೆ ಸಾಫ್. ಹೌದಾ? ಭುಜಂಗ್ ಸಾಫ್. ಇನ್ನು ಕ್ವಶನ್ ನಂಬರ್ 3, मोल दाम बोल बात, ಕಾಜ್ ಕಾರ್ಯ ಸಂಪತ್ತಿ ಧನ್ ಎಲ್ಲನೂ ಏನು ಸಮಾನಾರ್ಥ ಪದಗಳನ್ನೇ ಹೆಚ್ಚು ಕಡಿಮೆ ಕೇಳ್ದಂಗೆ ಕೇಳಿದ್ದಾರೆ. ಹೌದಾ? ನಾನೆಲ್ಲೋ ಕ್ವಶನ್ದಲ್ಲಿ ಭುಜಂಗ್ ಅಂದರೆ ಸುವಾಸನೆ ಅಂತ ಹೇಳಿದೆ. ಹೌದಾ? ಚಂದನದ ಕಟ್ಟಿಗೆಯಲ್ಲಿ ಹೆಂಗೆ ಸುವಾಸನೆ ಇರ್ತದ, ಹಂಗೆ ಹಾವಿನಲ್ಲಿ ವಿಷ ಇರ್ತದೆ. ಭುಜಂಗ ಹಾವು. ಇನ್ನು ಕ್ವಶನ್ ನಂಬರ್ 5, इन शब्दों के अलग अलग अर्थ लिखिए. वर भुन दुल्हा, ಭುನ್ ದುಲ್ಹಾ ವರ. ಹೌದಾ? ಏನಪ್ಪ ಅಂದರೆ ವಧು ವರ ಅಂತ ಕರಿತಾರಲ್ಲ, ಅದರಲ್ಲಿ ವರ ಹುಡುಗ. ಹೌದಾ? ಮದುವೆಯ ಹುಡುಗ ಭುನ್ ಅಥವಾ ದುಲ ಏನು ದುಲಾ ಅಂತ ಕರಿತೀವಿ. ಸರ್, ಸರ್ ಅಂದರೆ ತಲೆ, ಸಿರ್ ಅಥವಾ ಮುಖಿಯ ಅಂತ ಕರಿತೀವಿ. ಪರ್, ಪರ್ ಲೇಕಿನ್ ಅಥವಾ ಪಂಕ್. ಹೌದಾ? ಪರ್ ಅಂದರೆ ಲೇಕಿನ್ ಆದರೆ ಅಥವಾ ಏನಪ್ಪ ಅಂದರೆ ರೆಕ್ಕೆಗಳು. ಜಾನ್, ಜಾನ್ ಅಂದರೆ ಪ್ರಾಣ್, ಪ್ರಾಣ್ ಆಮೇಲೆ ಸಮಾಜ. ಹೌದಾ? ಇನ್ನು ಕ್ವಶನ್ ನಂಬರ್ 6, ಕ್ವಶನ್ ಮೇನ್ ನಂಬರ್ 6, ತುಕಾಂತ ಶಬ್ದ ಲಿಖಿ ಅಂದರೆ ಏನೋ ಸೇಮ್ ಪ್ರೊನೌನ್ಸಿಯೇಷನ್ ಆಗ್ತಕ್ಕಂಥ ರೈಮಿಂಗ್ ವರ್ಡ್ಸನ್ನು ಬರ್ರಿ ಅಂತ ಹೇಳಿದಾರೆ. ಪಾನ್ ಸುಜಾನ್, ಕುಸಂಗ್ ಭುಜಂಗ್, ಡಾರಿ ತಲ್ವಾರಿ, ಬೋಲ್ ಮೋಲ್.
Question में नंबर 7, इन शब्दों का उच्चारण लगभग समान प्रतीत होता है किंतु अर्थ भिन्न है। इनके अर्थ नीचे दिए गए शब्दों में चुनकर लिखिए ಅಂತ ಕೇಳಿದ್ದಾರೆ. ಹಾಗಾದರೆ ಪವನ್, ಪವನ್ ಹವಾ, ಪಾವನ್ ಪವಿತ್ರ. ಪವನ್ ಪಾವನ್, ಪವನ್ ಹವಾ, ಪಾವಿತ್ರ, ಪಾವನ್ ಪವಿತ್ರ. ಹೌದಾ? ಪವನ್ ಅಂದರೆ ಹವಾ, ಗಾಳಿ, ಪಾವನ್ ಅಂದರೆ ಪವಿತ್ರ, ಪವಿತ್ರವಾದದ್ದು. ಇನ್ನು ದಿನ್ ದಿವಸ, ಹಗಲು, ದೀನ್ ಹೌದಾ, ದರಿದ್ರ, ದೀನ್ ದರಿದ್ರ, ದರಿದ್ರ ದೀನ ದಲಿತರು ಅಂತ ಕರಿತೀವಲ್ಲ, ಅತ್ಯಂತ ಕೆಳವರ್ಗದ್ದು ಅಂತ ಹೇಳ್ಬೋದು. ಇನ್ನು ಉಪೇಕ್ಷ ದೀನ್. ಇನ್ನು ಉಪೇಕ್ಷ, ಉಪೇಕ್ಷ ಆಶಾ, ಉಪೇಕ್ಷ ಆಶಾ ಆಸೆ, ಉಪೇಕ್ಷ ಹೌದಾ, ಉಪೇಕ್ಷ ತಿರಸ್ಕಾರ ಹೌದಾ. ಅಪೇಕ್ಷಾ ಆಶಾ, ಉಪೇಕ್ಷಾ ತಿರಸ್ಕಾರ. ನೋಡ್ರಿ, ಸ್ವಲ್ಪದರಲ್ಲೇ ಪ್ರೊನೌನ್ಸಿಯೇಷನ್ ಚೇಂಜ್ ಇದೆ, ಅದರ ಅರ್ಥ ಬೇರೆ ಆಗ್ತದೆ. ಅಪೇಕ್ಷಾ ಆಶಾ ಆಗ್ತದೆ, ಉಪೇಕ್ಷಾ ತಿರಸ್ಕಾರ ಆಗ್ತದೆ. ಇನ್ನು ಕೃಪನ್, ಕೃಪನ್ ಕಂಜೂಸ್ ಹೌದಾ. ಏನಪ್ಪ ಅಂದರೆ ಕಂಜೂಸ, ಕನ್ನಡದಲ್ಲಿ ನಾವು ಕಂಜೂಸನ್ ಅಂತ ಕರಿತೀವಿ. ಇನ್ನು ಕೃಪಾನ್, ಕೃಪಾನ್ ಕಟಾರ್, ಕಟಾರ್ ತಲ್ವಾರ್ ಅಥವಾ ಕೊಯ್ಯುವಂಥ ಕತ್ತಿ. ಕೀರ್ತಿ ಯಶ್, ಕೃತಿ ರಚನಾ ಅಥವಾ ಕೀರ್ತಿ ಯಶ್, ಕೀರ್ತಿ ಏನಪ್ಪ ಅಂದರೆ ಕೀರ್ತಿ, ಕನ್ನಡದಲ್ಲೂ ನಾವು ಕೀರ್ತಿನಿ ಅಂತ ಕರಿತೀವಿ. ಕೃತಿ ರಚನಾ, ಕೃತಿ ಕೆಲಸ. ಇನ್ನು ಕ್ವಶನ್ ಮೇನ್ ನಂಬರ್ 8, ಚಾರೋ ದೋಹೋ ಕೋ ಕಂಠಸ್ಥ ಕೀಜಿಯೆ ಅಂತ ಕೇಳಿದಾರೆ. ಹಂಗಾರೆ ನೋಡ್ರಿ, ತರುವರ್ ಫಲ್ ನಹಿ ಖಾತಾ ಹೇ ಸರ್ವರ್ ಪಿಯಾ ಹಿ ನ ಪಾನ್, ಕಹಿ ರಹೀಮ್ ಪರಕಾಜಹಿತ್ ಸಂಪತ್ತಿ ಸಚಿ ಸುಜನ್. जो रहीम उत्तम प्रकृति का करी सकत कुसंग, चंदन विष व्यापत नहीं लिपटे रहत भुजंग. ಹೌದಾ? ರಹೀಮನ್ ದೇಖ ಬಡೇನ್ ಕೋ ಲಘುನ ದೀಜಿಯೇ ಡಾರಿ, ಜಹಾ ಕಾಮ್ ಆವೆ ಸುಯಿ ಕಹಾ ಕರೆ ತಲವರಿ. ಹೌದಾ? ತಲವಾರಿ. ಬಡೆ ಬಡಾಯಿ ನ ಕರೆ ಬಡೆ ನ ಬೋಲೆ ಬೋಲ್, ರಹೀಮನ್ ಹೀರಾ ಕಬ್ ಕಹೆ ಲಾಖ ಟಕ ಮಮ ಮೋಲ್, ಲಾಖ ಟಕ ಮಮ ಮೋಲ್. ಹೌದಾ? ಈ ನಾಲ್ಕು ದೋಹೆಯ ಪಂಕ್ತಿಗಳನ್ನು ಏನು ಮಾಡಬೇಕಾಗಿದೆ ಅಂದರೆ ಕಂಠಸ್ಥ ಮಾಡಬೇಕಾಗಿದೆ. ಇನ್ನು ಕ್ವಶನ್ ಮೇನ್ ನಂಬರ್ 9, ऊपर नीचे रिक्त स्थानों को भरकर दी गई शब्द पहेली का हल कीजिए ಅಂತ ಕೇಳಿದ್ದಾರೆ. ಹಂಗಾರೆ सहायता के लिए संकेत चित्र दिए गए हैं. ಮೊದಲನೇದು ಏನಪ್ಪ ಅಂದ್ರೆ ಇಲ್ಲಿ ಏನಿದೆ? ಶರ್ಬತ್ ಇದೆ. ಹಾಗಾದರೆ ನೋಡ್ರಿ, ಇದು ಶರ್ಬತ್ ಒಂದು ಸಿಕ್ತು. ಆಮೇಲೆ ಬೇಲ್ಗಾಡಿ, ಬೇಲ್ಗಾಡಿ ಇಲ್ಲಿದೆ ನೋಡ್ರಿ, ಬೇಲ್ಗಾಡಿ ಇಲ್ಲಿದೆ, ಬೇಲ್ಗಾಡಿ. ಓಕೆ, ಆಮೇಲೆ ಇದೇನಪ್ಪ ಅಂದ್ರೆ ಇಮಾರತ್, ಇಲ್ಲಿದೆ ನೋಡ್ರಿ ಇಮಾರತ್. ಆಮೇಲೆ ಇದೇನಪ್ಪ ಅಂದ್ರೆ ಅಜ್ಗರ್, ಇಲ್ಲಿದೆ ನೋಡ್ರಿ ಅಜ್ಗರ್. ಆಮೇಲೆ ಇವೇನಿದಾವಪ್ಪ ಅಂದ್ರೆ ಬರ್ತನ್. ಅದು ತುಂಬ ಸಿಂಪಲಾಗಿ ಕೇಳಿದಾರೆ, ಅಡ್ಡ ಸಾಲುಗಳಲ್ಲಿ ಯಾವುದು ಸಹ ಕೇಳಿಲ್ಲ, ಇಲ್ಲ ಕಂಬ ಸಾಲುಗಳಲ್ಲಿ ಕೇಳಿದಾರೆ. ಬರ್ತನ್, ಹೌದಾ? ಬರ್ತನ್ ಪಾತ್ರೆಗಳು, ಶರ್ಬತ್ ನಾವು ಜ್ಯೂಸ್ ಅಂತ ಕರಿತೀವಿ, ಪಾನಕ, ಬೇಲ್ಗಾಡಿ ಎತ್ತಿನ ಗಾಡಿ, ಹೌದಾ? ಅಜ್ಗರ್, ಅಜ್ಗರ್ ಹೆಬ್ಬಾವು, ಆಮೇಲೆ ಇಮಾರತ್ ಕಟ್ಟಡ. ಶುದ್ಧ ರೂಪ ಲಿಖಿ ಅಂತ ಕೇಳಿದಾರೆ, ರೂತರ್, ಹೌದಾ? ರೂತರ್ ಹಿಂದೆ ಮುಂದೆ ಮಾಡಿಕೊಟ್ಟಿದ್ದಾರೆ, ತರುವರ್ ಆಗ್ತದೆ ಅದು, ಹೌದಾ? ಆಮೇಲೆ ಗಜುಂಬು ಅಂತ ಕೊಟ್ಟಿದ್ದಾರೆ, ಭುಜಂಗ ಆಗ್ತದೆ. ಆಮೇಲೆ ವಾತಾರಿಲ್ ಕೊಟ್ಟಿದ್ದಾರೆ, ತಲವಾರಿ. ಆಮೇಲೆ ಪ್ರತಿಕೃ ಅಂತ ಕೊಟ್ಟಿದ್ದಾರೆ, ಪ್ರಕೃತಿ. ಆಮೇಲೆ ಕಾತ್ ಹಿಜರಪ್ ಅಂತ ಕೊಟ್ಟಿದ್ದಾರೆ, ಪರಕ ಜಹಿತ್ ಅಂತ ಬರ್ತದೆ. ಇನ್ನು ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ರಹೀಮ್ ಅವರ ದೋಹೆಗಳ ಬಗ್ಗೆ ಅಭ್ಯಾಸ ಮಾಡಿದ್ವಿ. ಇಲ್ಲಿಗೆ ಏನಪ್ಪ ಅಂದರೆ 9ನೇ ತರಗತಿಯ ಪದ್ಯ, ಗದ್ಯ, ದೋಹೆ, ಹೌದಾ? ಇನ್ನು ಹಿಂದಿ ವ್ಯಾಕರಣ ಅಂಶಕ್ಕೆ ಸಂಬಂಧಪಟ್ಟಂತೆ ನಾನೇನು ಮಾಡಿದ್ದೀನಿ ಅಂದರೆ 10th ಪ್ಲೇಲಿಸ್ಟಲ್ಲಿ ಪತ್ರಲೇಖನ, ಹೌದಾ? ಆಮೇಲೆ ನಿಬಂಧಗಳ ಬಗ್ಗೆ ಏನು ಮಾಡಿದ್ದೀನಿ ಅಂದರೆ ಹಾಕಿದ್ದೀನಿ. ಅದನ್ನು ಈ ಪ್ಲೇಲಿಸ್ಟಲ್ಲಿ ನಾನು ತಂದು ಇಡ್ತೀನಿ ಅಂತ ಹೇಳ್ತಾ, SSLC ಇದಾವಂತ ನೋಡೋದು ಬಿಡಬೇಡ್ರಿ, ಯಾಕಂದ್ರೆ ನೀವು ಪತ್ರಲೇಖನ ಬರೀಬೇಕು, ನಿಬಂಧ ಬರೀಬೇಕು, ಹೌದಾ? ಆಮೇಲೆ ಕೆಲವು ಗ್ರಾಮರ್ ಪಾಯಿಂಟ್ಸ್ಗಳು, ಅನುರೂಪತೆ ಆಗಿರ್ಬೋದು, ಬೇರೆ ಬೇರೆ ಅಂಶಗಳು ಅವು ನೀವು ಮಾಡಬೇಕು. ಹೆಚ್ಚು ಕಡಿಮೆ ಅನುರೂಪತ ಗ್ರಾಮರ್ ಪಾಯಿಂಟ್ಸ್ಗೆ ಸಂಬಂಧಪಟ್ಟಂತೆ ಅಭ್ಯಾಸ ಪ್ರಶ್ನೆಗಳಲ್ಲಿ ನೀವು ಡಿಸ್ಕಸ್ ಮಾಡಿದ್ದೀರಾ, ಅದು ನೋಡ್ಕೊಂಡ್ರೂ ಸಾಕು ಅಂತ ಹೇಳ್ತಾ, ಹೌದಾ? ಆದಷ್ಟು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನಿಮ್ಮ ವಾಟ್ಸಪ್, ಫೇಸ್ಬುಕ್, ಹೌದಾ, ಎಲ್ಲೆಲ್ಲಿ ಶೇರ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಲ್ಲಿ ಶೇರ್ ಮಾಡಿರಿ ಅಂತ ಹೇಳ್ತಾ, ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಇನ್ನೊಬ್ರಿಗೆ ಹಂಚ್ಕೊಳ್ಳೋ ಅಂತ ಕೆಲಸ ಮಾಡಿರಿ ಅಂತ ಹೇಳ್ತಾ, thank you, thank you so much.